ನಮಸ್ಕಾರ, ನನ್ನ ಹೆಸರು ಟಿ ಕೆ. ನಾನು ಒಂಬತ್ತನೇ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಶಶಿಧರ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಚಟ್- ನಾವು ಮಾಡುತ್ತಿರುವ ಚಟುವಟಿಕೆ ಚಟುವಟಿಕೆಯ ಹೆಸರು
ಒಂದು ಪಾಯಿಂಟ್ ಹನ್ನೊಂದು.
ಉತ್ಕರ್ಷಣ ಮತ್ತು ಅಪಕರ್ಷಣ. ಈ ಚಟುವಟಿಕೆಗೆ ಬೇಕಾಗ್ತಕ್ಕಂಥ ಸಾಮಗ್ರಿಗಳು: ಒಂದು ಚೀನದ ಪಾತ್ರೆ, ಅದರಲ್ಲಿ ಒಂದು ಗ್ರಾಮ್ನಷ್ಟು ನಾನು ತಾಮ್ರದ ಪುಡಿಯನ್ನು ತೆಗೆದುಕೊಂಡಿದ್ದೇನೆ ಮತ್ತು ಒಂದು ಬೆಂಕಿ ಪಟ್ಟಣ, ಒಂದು ಸ್- ಜಾಲರಿ, ಒಂದು ಸ್ಟ್ಯಾಂಡ್, ಮಧ್ಯಸಾರ ದೀಪವನ್ನು ತೆಗೆದುಕೊಂಡಿದ್ದೇನೆ. ಈಗ ಇದು ಹೇಗೆ ಮಾಡೋದು ಅಂತ ನೋಡೋಣ. ಅದಾದ ಬೆಂಕಿ ಹತ್ತಿಸಿದ ನಂತರ ಜಾಲರಿಯನ್ನು ಇಟ್ಟು ಚೀನದ ಪಾತ್ರೆಯನ್ನು ಅದರ ಮೇಲೆ ಇಡೋಣ. ಅದರ ಮೇಲೆ ಇಟ್ಟಾಗ ತಾಮ್ರವು ಬಿಸಿಯಿಂದ, ಶಾಖದಿಂದ ಅದು ಕಪ್ಪಾಗುತ್ತಾ ಬರುತ್ತದೆ. ತಾಮ್ರದ ಆಕ್ಸೈಡ್ ಉತ್ಪತ್ತಿಯಾಗುತ್ತದೆ. ಈ ಕ್ರಿಯೆಗೆ ಉತ್ಕರ್ಷಣ ಕ್ರಿಯೆ ಎನ್ನುವರು. ಗಮನಿಸುತ್ತಾ ಹೋಗಿ, ಇಲ್ಲಿ ಕಪ್ಪು ಬಣ್ಣಕ್ಕೆ ತಿರುಗಿ ಪರಿವರ್ತನೆ ಆಗುತ್ತಿದೆ. ಇಲ್ಲಿ ಸೇರಿಕೊಳ್ಳುತ್ತದೆ. ಹಾಗಾಗಿ ಅದು ಕಪ್ಪಾಗುತ್ತದೆ. ತಾಮ್ರದ ಆಕ್ಸೈಡ್ ಉತ್ಪತ್ತಿಯಾಗುತ್ತದೆ. ಧನ್ಯವಾದಗಳು.
ಧನ್ಯವಾದಗಳು.